ತುಲಾ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ತುಲಾ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ತುಲಾ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ತುಲಾ ರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರೂ ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ತುಲಾ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ. ತುಲಾ ರಾಶಿಯವರಿಗಾಗಿ ಈ ಏಪ್ರಿಲ್ ತಿಂಗಳು ಬಹಳ ಮಹತ್ವದ ಬೆಳವಣಿಗೆಗಳ ಸಮಯ. ಈ ತಿಂಗಳ ಗ್ರಹ ಸಂಚಾರವು ನಿಮ್ಮ ವೃತ್ತಿ, ಹಣಕಾಸು, ಕುಟುಂಬ, ಸಂಬಂಧಗಳು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಹಲವು ಬದಲಾವಣೆಗಳನ್ನು ತರಲಿದೆ. ನೀವು ಈ ಕಾಲದಲ್ಲಿ ಸಮತೋಲನ, ತಾಳ್ಮೆ ಮತ್ತು ವಿವೇಕದ ಮೂಲಕ ಉತ್ತಮ ಪ್ರಗತಿಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮುಖ್ಯ. ಈ ತಿಂಗಳ ಪ್ರಭಾವವನ್ನು ನಿಖರವಾಗಿ ಮತ್ತು ಆಳವಾಗಿ ವಿಶ್ಲೇಷಿಸಿ ನಿಮಗಾಗಿ ಸಂಪೂರ್ಣ ಸುಧಾರಿತ ಭವಿಷ್ಯ ನೀಡಲಾಗಿದೆ. ಈ ತಿಂಗಳು ನಿಮ್ಮ ಶಕ್ತಿಯನ್ನು ಪರೀಕ್ಷಿಸುವ ಸಮಯವಾಗಿದೆ. ನೀವು ಹಠಾತ್ ಆಗಿ ಎದುರಾಗುವ ಸವಾಲುಗಳನ್ನು ಸಮರ್ಥವಾಗಿ ನಿರ್ವಹಿಸಬೇಕಾಗಬಹುದು. ನಿಮ್ಮ ಜೀವನದಲ್ಲಿ ಕೆಲವು ದೊಡ್ಡ ಬದಲಾವಣೆಗಳ ಆರಂಭವಾಗಲಿದೆ. ಇದರಿಂದಾಗಿ ಹೊಸ ಉತ್ತರದಾಯಿತ್ವಗಳು ಬರಬಹುದು. ವೃತ್ತಿಯಲ್ಲಿ ನಿಮ್ಮ ಹಿರಿಯರಿಂದ ಒತ್ತಡ ಹೆಚ್ಚಾಗಬಹುದು. ಆದರೆ ನೀವು ಶ್ರಮಪಟ್ಟು ಕೆಲಸ ಮಾಡಿದರೆ ಅದನ್ನು ಹೊಸ ಅವಕಾಶಗಳಾಗಿ ಪರಿವರ್ತಿಸಬಹುದು. ನಿಮ್ಮ ಹಣಕಾಸು ಸ್ಥಿತಿಯಲ್ಲಿ ಮಿಶ್ರ ಫಲಿತಾಂಶ ದೊರಕಬಹುದು. ಖರ್ಚುಗಳು ಹೆಚ್ಚಾದರೂ ಹೊಸ ಆದಾಯ ಮಾರ್ಗಗಳು ಆರಂಭವಾಗಬಹುದು. ಸಂಬಂಧಗಳಲ್ಲಿ ಸಮಾಧಾನ ಮತ್ತು ಸಣ್ಣ ಅವಿಭಜಿತ ಅಭಿಪ್ರಾಯಗಳು ಎರಡೂ ಇರಬಹುದು. ಆರೋಗ್ಯದ ಬಗ್ಗೆ ಈ ಸಮಯದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರುವ ಅಗತ್ಯವಿದೆ. ಸಮತೋಲನ, ತಾಳ್ಮೆ ಮತ್ತು ಸೂಕ್ತ ಯೋಜನೆಗಳ ಮೂಲಕ ಈ ತಿಂಗಳು ನಿಮ್ಮನ್ನು ಉತ್ತಮ ದಿಕ್ಕಿನಲ್ಲಿ ಮುನ್ನಡೆಸಬಹುದು. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ, ಉದ್ಯೋಗಿಗಳು ಈ ತಿಂಗಳು ನಿಮ್ಮ ಮೇಲಧಿಕಾರಿಗಳ ಪ್ರಭಾವ ಹೆಚ್ಚಿರಲಿದೆ. ನಿಮ್ಮ ಶ್ರಮಕ್ಕೆ ಪ್ರಶಂಸೆ ಸಿಗಬಹುದು, ಆದರೆ ಒತ್ತಡವೂ ಹೆಚ್ಚಬಹುದು. ಕಳೆದ ತಿಂಗಳ ಸಮಸ್ಯೆಗಳಿಗೀಗ ಪರಿಹಾರ ದೊರಕಬಹುದು. ಆದರೆ ನೀವೇ ಅಸಡ್ಡೆ ತೋರಿಸದೆ ನಿಮ್ಮ ಹೊಣೆಗಾರಿಕೆಯನ್ನು ಸಮರ್ಥವಾಗಿ ನಿರ್ವಹಿಸಿದರೆ ಮಾತ್ರ. ನೀವು ಪ್ರೋತ್ಸಾಹ ಅಥವಾ ಹೊಸ ಅವಕಾಶಕ್ಕಾಗಿ ಕಾಯುತ್ತಿದ್ದರೆ ಈ ತಿಂಗಳು ನಿಮಗೆ ಒಳ್ಳೆಯ ಸುದ್ದಿ ತರಬಹುದು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನೇರತೆ ಮತ್ತು ಚುರುಕುತನವನ್ನು ತೋರ್ಪಡಿಸಿದರೆ ಉತ್ತಮ.
ಹೊಸ ಉದ್ಯೋಗ ಹುಡುಕುತ್ತಿರುವವರು ಈ ತಿಂಗಳು ಅಪೇಕ್ಷಿತ ಲಾಭದಾಯಕ ಅವಕಾಶಗಳನ್ನು ಪಡೆಯಬಹುದು. ವ್ಯಾಪಾರಿಗಳು ಹೊಸ ಒಡಂಬಡಿಕೆಗಳಿಗೆ ಸಹಿ ಮಾಡಬೇಕಾದರೆ ಸಂಪೂರ್ಣ ಪರಿಶೀಲನೆ ಮಾಡಿ. ಪಾಲುದಾರರ ಜತೆಗಿನ ಸಂಬಂಧ ಸುಧಾರಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. ಹೊಸ ಯೋಜನೆಗಳು ಲಾಭ ನೀಡಬಹುದು, ಆದರೆ ಪೂರ್ತಿಯಾಗಿ ಯೋಜನೆ ರೂಪಿಸಿ ಮುಂದುವರಿಯುವುದು ಮುಖ್ಯ. ನಾವು ಹೂಡಿಕೆ ಮಾಡುವ ಮೊದಲು ಸಂಪೂರ್ಣ ಹಿತೈಷಿ ಸಲಹೆ ಪಡೆಯುವುದು ಉತ್ತಮ. ವೃತ್ತಿ ಜೀವನದಲ್ಲಿ ಸೂಕ್ಷ್ಮ ಯೋಜನೆ, ತಾಳ್ಮೆ ಮತ್ತು ಪ್ರಾಮಾಣಿಕ ಶ್ರಮ ಯಶಸ್ಸನ್ನು ತರುತ್ತದೆ. ಮತ್ತೆ ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ, ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ಯಥಾಸ್ಥಿತಿ ಇರಬಹುದು, ಆದರೆ ನಿಮ್ಮ ಖರ್ಚು ನಿಯಂತ್ರಣವಿಲ್ಲದಿದ್ದರೆ ಸಮಸ್ಯೆಯಾಗಬಹುದು. ಆಕಸ್ಮಿಕ ಖರ್ಚುಗಳು ಆಗಬಹುದು, ಆದರೆ ನೀವು ಎಚ್ಚರಿಕೆಯಿಂದ ಹಣ ಬಳಕೆ ಮಾಡಿದರೆ ಸಮಸ್ಯೆ ಇರುತ್ತಿಲ್ಲ. ಹೊಸ ಹೂಡಿಕೆ ಮಾಡುವ ಮೊದಲು ಸಂಪೂರ್ಣ ಪರಿಶೀಲನೆ ಮಾಡಿ. ತ್ವರಿತ ನಿರ್ಧಾರಗಳು ನಿಮಗೆ ಲಾಭದಾಯಕವಾಗುವುದಿಲ್ಲ. ವ್ಯಾಪಾರಿಗಳಿಗೆ ಈ ತಿಂಗಳು ಲಾಭದಾಯಕವಾಗಬಹುದು, ಆದರೆ ಹಣ ಹೂಡಿಕೆ ಮಾಡುವ ಮುನ್ನ ಸಂಪೂರ್ಣ ಪರಿಶೀಲನೆ ಮಾಡುವುದು ಮುಖ್ಯ. ಬೇರೆಯವರ ಸಲಹೆಯಂತೆ ಹಣ ಹೂಡಿಕೆ ಮಾಡುವುದು ಬದಲಿಗೆ ನಿಮ್ಮ ಸ್ವಂತ ಸಂಶೋಧನೆ ಮತ್ತು ಅರಿವಿನಿಂದ ನಿರ್ಧಾರ ತೆಗೆದುಕೊಳ್ಳಿ. ಹಣದ ಸುಸ್ತಿನಿಂದ ದೂರವಿರಿ. ವಹಿವಾಟಿನಲ್ಲಿ ಎಚ್ಚರಿಕೆ ಅಗತ್ಯ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ, ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸಮತೋಲನದಲ್ಲಿ ಇರಿಸಿಕೊಳ್ಳುವುದು ಮುಖ್ಯ. ಆಕಸ್ಮಿಕ ಚುಟುಕು ಕಾಯಿಲೆಗಳು ಕಾಡಬಹುದು, ಆದ್ದರಿಂದ ನಿಮ್ಮ ಆಹಾರ ಮತ್ತು ನಿದ್ರೆಗೆ ಹೆಚ್ಚು ಗಮನ ಕೊಡಿ. ಹೃದಯ, ಮೂಳೆ ಮತ್ತು ಪಿತ್ತ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಗಮನವಿರಲಿ. ತೀವ್ರ ಒತ್ತಡ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನಿತ್ಯ ವ್ಯಾಯಾಮ, ಧ್ಯಾನ ಮತ್ತು ಯೋಗ ಅಭ್ಯಾಸ ಮಾಡುವುದು ಉತ್ತಮ. ಆರೋಗ್ಯ ಸಂಬಂಧಿ ಕಾಳಜಿ, ಸಮತೋಲನ ಆಹಾರ ಮತ್ತು ಯೋಗ ಅನಿವಾರ್ಯ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ, ಈ ತಿಂಗಳು ಕುಟುಂಬದಲ್ಲಿ ಕೆಲವು ವ್ಯತ್ಯಾಸಗಳು ಕಂಡುಬರುವ ಸಾಧ್ಯತೆ ಇದೆ. ನಿಮ್ಮ ಸಂಗಾತಿಯೊಂದಿಗೆ ಸಣ್ಣ ಸಂದೇಹಗಳು ಉಂಟಾಗಬಹುದು, ಆದರೆ ನೀವು ಶಾಂತಿ ಮತ್ತು ನೆಮ್ಮದಿಯಿಂದ ವರ್ತಿಸಿದರೆ ಪರಿಸ್ಥಿತಿ ಸುಧಾರಿಸುತ್ತದೆ. ಮಕ್ಕಳ ಶಿಕ್ಷಣದ ವಿಷಯದಲ್ಲಿ ಹೊಸ ಯೋಜನೆಗಳನ್ನು ರೂಪಿಸಬಹುದು. ಸ್ನೇಹಿತರು ಮತ್ತು ಬಂಧುಗಳ ಸಹಾಯ ಪಡೆಯುವ ಸಮಯ ಇದಾಗಿದೆ. ಅನಗತ್ಯ ಚರ್ಚೆಗಳನ್ನು ತೊರೆದು ಮನಸ್ಸಿನ ಸಮಾಧಾನ ಕಾಪಾಡಿ. ಸಂಬಂಧಗಳಲ್ಲಿ ಸಹಾನುಭೂತಿ ಮತ್ತು ಸಹಕಾರ ತುಂಬಾ ಮುಖ್ಯ. ವೀಕ್ಷಕರೇ, ನೀವು ಈ ತಿಂಗಳು ಆಧ್ಯಾತ್ಮಿಕ ಪ್ರಗತಿಯೂ ಉತ್ತಮ. ನಿತ್ಯ ಗಾಯತ್ರಿ ಮಂತ್ರ ಪಠಣ ಅಥವಾ ಶನಿ ಪ್ರಾರ್ಥನೆ ಮಾಡಿದರೆ ಉತ್ತಮ. ಶನಿವಾರದಂದು ದಾನ ಮಾಡಿದರೆ ಶನಿ ಗ್ರಹದ ಅನುಗ್ರಹ ದೊರಕುತ್ತದೆ. ಹನುಮಾನ್ ಚಾಲೀಸಾ ಪಠಣದಿಂದ ಮಾನಸಿಕ ಶಾಂತಿ ಹೆಚ್ಚುತ್ತದೆ. ಧ್ಯಾನ ಮತ್ತು ಪ್ರಾರ್ಥನೆಯಿಂದ ಒತ್ತಡ ಕಡಿಮೆಯಾಗುತ್ತದೆ. ತುಲಾ ರಾಶಿಯವರ ಈ ತಿಂಗಳ ಅದೃಷ್ಟದ ವಿವರಗಳು ನೋಡಿದರೆ, ನಿಮ್ಮ ಅದೃಷ್ಟದ ಸಂಖ್ಯೆ ಆರು, ಒಂಬತ್ತು, ಹದಿನೈದು. ಈ ಸಂಖ್ಯೆಗಳು ನಿಮಗೆ ಆರ್ಥಿಕ ಪ್ರಗತಿ, ಹೊಸ ಅವಕಾಶಗಳು ಮತ್ತು ಪ್ರೀತಿ ಸಂಬಂಧಗಳಲ್ಲಿ ಶುಭ ಫಲ ನೀಡಲಿವೆ. ನಿಮ್ಮ ಅದೃಷ್ಟದ ಬಣ್ಣ ಹಸಿರು, ನೀಲಿ, ಬೂದು. ಹಸಿರು ಆರೋಗ್ಯ ಮತ್ತು ಸಮತೋಲನ ನೀಡುತ್ತದೆ. ನೀಲಿ ಶಾಂತಿ ಮತ್ತು ಬುದ್ಧಿಮತ್ತೆ ಹೆಚ್ಚಿಸುತ್ತದೆ. ಬೂದು ನಿರ್ಧಾರಾತ್ಮಕತೆಯನ್ನು ಉಂಟುಮಾಡುತ್ತದೆ. ಅದೃಷ್ಟದ ದಿನಗಳು ಐದು, ಹನ್ನೊಂದು, ಹದಿನೇಳು, ಇಪ್ಪತ್ನಾಲ್ಕು. ಈ ದಿನಗಳಲ್ಲಿ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಲಾಭದಾಯಕ. ಹೊಸ ಅವಕಾಶಗಳು ದೊರಕುವ ಸಂಭವ. ಶುಭ ಸಮಯ ಬೆಳಗ್ಗೆ ಏಳುವರೆ, ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷ ಈ ಸಮಯಗಳಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವುದು ಯಶಸ್ವಿ ಫಲ ನೀಡಬಹುದು. ವೀಕ್ಷಕರೇ, ಈ ತಿಂಗಳ ನಿಮ್ಮ ಗ್ರಹಗತಿ ಬಗ್ಗೆ ನೋಡಿದರೆ ಶನಿ ಐದನೇ ಭಾವದಲ್ಲಿ ಶ್ರಮದಿಂದ ಉತ್ತಮ ಫಲಿತಾಂಶ, ವಿದ್ಯಾರ್ಥಿಗಳಿಗೆ ಒತ್ತಡ ಹೆಚ್ಚಾದರೂ ಯಶಸ್ಸು. ಹೊಸ ಹೂಡಿಕೆಗಳಲ್ಲಿ ಜಾಗೃತೆ ಇರಲಿ. ಶುಕ್ರ ಲಾಭ ಭಾವದಲ್ಲಿ ಆರ್ಥಿಕ ವೃದ್ಧಿ, ವೈಯಕ್ತಿಕ ಆಕರ್ಷಣೆ ಹೆಚ್ಚಾಗುವುದು, ಪ್ರೀತಿ ಸಂಬಂಧದಲ್ಲಿ ಸುಧಾರಣೆ. ರಾಹು ಆರನೇ ಭಾವದಲ್ಲಿ ಶತ್ರುಗಳ ಮೇಲೆ ಜಯ, ಆದರೆ ಆರೋಗ್ಯದ ಕಡೆ ಗಮನ ಹಂಚಿ. ಕಾನೂನು ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಚಂದ್ರ ಭಾವನಾತ್ಮಕ ಪ್ರಭಾವ, ಮನಸ್ಸಿನಲ್ಲಿ ಚಂಚಲತೆ ಇರಬಹುದು. ಕುಟುಂಬ ಸಂಬಂಧಗಳಲ್ಲಿ ಮಾತಿನ ಜಾಣ್ಮೆ ಅವಶ್ಯಕ. ಧ್ಯಾನ, ಆರಾಧನೆ ಶಾಂತಿ ತರಲಿದೆ. ಈ ತಿಂಗಳ ಮುಕ್ತಾಯದ ಅಂತಿಮ ಸಲಹೆ: ತುಲಾ ರಾಶಿಯವರು ಈ ತಿಂಗಳಲ್ಲಿ ಸಮರ್ಥ ನಿರ್ಧಾರ, ಆರ್ಥಿಕ ಜಾಗ್ರತೆ ಮತ್ತು ಆಧ್ಯಾತ್ಮಿಕ ಸಮತೋಲನ ಇಟ್ಟುಕೊಂಡರೆ ಉತ್ತಮ ಫಲಿತಾಂಶ ಪಡೆಯಬಹುದು. ನೀವು ಸಮಯಪಾಲನೆ, ಕುಟುಂಬ ಸಂಬಂಧ, ವೃತ್ತಿ ಯಶಸ್ಸು ಮತ್ತು ಆರೋಗ್ಯದ ಬಗ್ಗೆ ಜಾಗೃತೆಯಿಂದ ಇದ್ದರೆ ಏಪ್ರಿಲ್ ತಿಂಗಳು ನಿಮಗಾಗಿ ಅತ್ಯಂತ ಲಾಭದಾಯಕವಾಗಬಹುದು.
ವೀಕ್ಷಕರೇ, ತುಲಾ ರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯವು ಈ ರೀತಿಯಾಗಿದೆ. ಇನ್ನೂ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡ್ತೀನಂತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ಇತರೆ ನಿಮ್ಮ ತುಲಾ ರಾಶಿಯ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಎಲ್ರಿಗೂ ಸಹ ಈ ತಿಂಗಳು ಸಂಪೂರ್ಣವಾಗಿ ಒಳ್ಳೆಯದಾಗಲಿ.